ಆಫ್ಟರ್ this murder ಒಂದು ವೇಳೆ ಈ ನಟ ಮೈಸೂರು ಕಡೆ ಪ್ರಯಾಣ ಬೆಳೆಸಿ ಗಾಬರಿಲೋ ಆತಂಕದಲ್ಲೋ ಅಥವಾ ಹಿಂಸೆಗೋ ಹೆಂಗಾದರೂ ನಾನು ಇದರಿಂದ ಆಚೆ ಬಂದ್ಬಿಡ್ಬೇಕು ಅನ್ನೋ ಧಾವಂತಕ್ಕೋ ಅನೇಕರು ಕಾಲ್ ಮಾಡಿಸಿದ್ರೆ ಮಾಡಿದರೆ ತನ್ನ ಮೊಬೈಲಿಂದಾದರೂ ಮಾಡಿರಬಹುದು. ಏ ನನ್ನ ಮೊಬೈಲ್ ಗೊತ್ತಾಗುತ್ತೆ ಕಣೋ, ಕೊಡೋ ಡ್ರೈವರ್, ನಿನ್ನ ನಿನ್ನ ನಂಬರ್ ಕೊಡೋ, ಅದರಿಂದ ಮಾಡ್ತೀನಿ. ಆವಾಗೇನು ಸರ್ ಅದು?
ನೋಡಿ, ಈ ಕೇಸಲ್ಲಿ ಅತ್ಯಂತ ದಡ್ಡ ಕೆಲಸ ಮಾಡ್ಕೊಬಿಟ್ಟಿದ್ದಾರೆ ಇವರು. ಆರೋಪಿತ ಆದಂಥ ಯಾರು ಇವನು, ತುಂಬ ಯಾರೂ ಒಬ್ಬ ಏನೂ ಬುದ್ಧಿ ಇಲ್ಲದವನು ಸಹ, ಏನೂ ಒಂದು ತಲೆಯಲ್ಲಿ ಏನೂ ಇಲ್ಲದವನು ಆ ಥರ ಮಾಡ್ಕೊಳ್ಳಲ್ಲ.
ಹ್ಞೂ
ಮೊದಲನೇದಾಗಿ ಹೋದ ಆಯಿತು, ಆ ಕರ್ ನನಗಾಯ್ತು ಕರ್ಕೊಂಡೋಗಿ ಬಿಟ್ಟಾಕ್ಬ್ರಪ್ಪ, ಅದು ಮಾಡಲಿಲ್ಲ, ಬಿಟ್ಟಾಯಿತು, ಸತ್ತೋಗ್ಬಿಟ್ರು. ಸತ್ತೋಗ್ಬಿಟ್ಟು ಆದಮೇಲೆ ಇವನು ಅದನ್ನು ತಗೊಂಡೋಗ್ಬಿಟ್ಟು ಎಲ್ಲಿ ಬಾಡಿ ಹಾಕ್ಸ್ಬೇಕು, ನೀನು ಹೆಂಗೆ ಡಿಸ್ಪೋಸ್ ಮಾಡಿಬಿಡಿ ಅಂತೇಳಿ ಅಂತ ಅನ್ನುವಂಥದ್ದು ಒಂದು ಒಂದು ಅಲ್ಲಿಂದ ಶುರುವಾಯ್ತು ಇವ್ರಿಗೆ. ಅಲ್ಲಿ ಇನ್ನೊಂದು ಸೆಕ್ಷನ್ ಆಯ್ತು ಅವ್ರಿಗೆ. ಏನು ಇಲ್ಲಿತ್ತೋ three nought four three nought two ಅಂತ ಏನು ಮಾತಾಡ್ಕೊಳ್ತಾ ಇದ್ರು, ಅಲ್ಲಿಂದ ಮುಂದಕ್ಕೆ ತಗೊಂಡ ಪ್ರಮೋಷನ್ ಆಗಿದ್ದು, ನೆಕ್ಸ್ಟ್ ಪ್ರಮೋಷನ್ ಸಿಕ್ತು.
ಬಾಡಿ ಡಿಸ್ಪೋಸ್ಗೆ. ಓಕೆ.
ಟೂ not one ಬಂದು ಡಿಸ್ಟ್ರಕ್ಷನ್ ಆಫ್ ಎವಿಡೆನ್ಸಸ್ಗೆ ಬಂದು ಕೂತ್ಕೊಂಡು ಒಂದು ಪ್ರಮೋಷನ್ ಸಿಕ್ತು.
ಹ್ಞೂ
ಅಲ್ಲಿಂದ ಆದಮೇಲೆ ನೆಕ್ಸ್ಟ್ ಪ್ರಮೋಷನ್ನು ಈ ಇಮಿಡಿಯೇಟಾಗಿ ಜಂಪ್ ಆಗ್ಬಿಟ್ರು ಸಮ ಸಾಹೇಬರು.
ಸರಿ ಸರ್, ಇಲ್ಲಿ ಒನ್ ಆ್ಯಂಡ್ ಓನ್ಲಿ ಕನ್ಕ್ಲೂಷನ್ ಏನಂದ್ರೆ, ಇಲ್ಲಿ ಮೂರು ಜನ ಅಪ್ರೂವರ್ ಮಾಡಿಸ್ಬಿಟ್ಟಿದ್ದೀನಿ ನಾನು, ಅವ್ರ ಬಾಡಿ ಬಿಸಾಕೋದಕ್ಕೂ ಸರಿ, ನಾವೇ ಕೊಲೆ ಮಾಡಿದ್ವಿ ಅಂತ ಹೇಳಿದ್ದಕ್ಕೂ ಸರಿ, ಎರಡು ಲಕ್ಷ ಎರಡೂವರೆ ಲಕ್ಷ ಫೈನಾನ್ಷಿಯಲ್ ಮ್ಯಾಟ್ರ್ ಇದು, ಅವ್ರಿಗೇನೋ ವ್ಯವಹಾರ ಆಯಿತು, ಒಡ ಸಾಯಿಸ್ಬಿಟ್ವಿ, ಇಲ್ಲಿ ನಾನು ಪಾರಾಗ್ಬಿಟ್ಟೆ ಅಂತ ಆ ಮನುಷ್ಯ ಫೀಲ್ ಮಾಡಿದ್ದಿರಬೇಕು ಅಂತ,
ಆ ಥರ ಯೋಚನೆ ಮಾಡೇ ಇದು ಮಾಡ್ಕೊಂಡಿರೋ ತಪ್ಪಿದು, ದಡ್ಡತನ, ಅದಕ್ಕೆ ದಡ್ಡತನ ಅನ್ನೋದು.
ದಡ್ತನ ಅಂತ. ಹ್ಞೂ
ಇದಾದ್ಮೇಲೆ ಇನ್ನೊಂದು, ಅವ್ರನ್ನ ಕಳಿಸುವಂಥದ್ದು, ದುಡ್ಡು ಕೊಡುವಂಥದ್ದು, ಆ ದುಡ್ಡಿಗಾಗಲೇ ಸಾಕ್ಷಿಯಾಗಿ ಕನ್ವರ್ಟ್ ಆಗಿ ಸೀಸ್ ಮಾಡಿರುವಂಥದ್ದು, ಇವ್ರು ಸುಳ್ಳು ಹೇಳಿರುವಂಥದ್ದು ಈ ಆರೋಪಿತರುಗಳು, ಅದು ಇನ್ನೊಂದು ಪ್ರಮೋಷನ್ ಸಿಕ್ತು ಕಾನೂನಲ್ಲಿ.
ಓಕೆ.
ಇನ್ನೊಂದು ಗುಂಡಿ ಅಂದರೆ ಮೂರು ಮೂರು ಅಡಿ ಮೂರು ಮೂರು ಅಡಿ ಒಂದು ಹತ್ತು ಅಡಿಗೆ ಸೇರ್ಕೋತು ಈ ಥರ.
ಹ್ಞೂ ಓಕೆ.
ಅಂದರೆ ಇವರೇ ಹೊಡ್ಕೋತಾ ಇರೋದು, ಹಾಳ ಮಾಡ್ಕೊಬಿಟ್ಟಿರೋದು, ತೋಡ್ಕೊಬಿಟ್ಟು ಹದಿನೈದು ಅಡಿವರೆಗೂ.
ಗುಂಡಿ ತೋಡ್ತಾನೇ ಇದ್ದಾರೆ ಇವರು, ಮೇಲ್ ಬರೋ ಕೆಲಸ ಅಲ್ಲ ಇದು.
ಅದಾದಮೇಲೆ ನೆಕ್ಸ್ಟು
ಹ್ಞೂ
ಪೂರ್ತಿ ಆದಮೇಲೆ ಅವ್ರನ್ನ ಕಳಿಸಿ ಎಲ್ಲ ಆದಮೇಲೆ ಬೇರೆ ಬೇರೆ ಪೂರಕವಾದಂಥ ಸಾಕ್ಷ್ಯಾಧಾರಗಳನ್ನ ಏನೇನಿರ್ತಾವೋ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಸಾಕ್ಷಿಗಳು ನೋಡಿ. ಈಗ ಆ ಕಾರು ತಗೊಂಡೋಗಿ ಅಲ್ಲಿ ಬಿಟ್ಟರು, ಕಿಡ್ನ್ಯಾಪ್ ಮಾಡಿದ ಕಾರು. ಅದಾದಮೇಲೆ ಈ ರೇಣುಕಾ ಏನಿದಾನಲ್ಲ ಪಾಪ, ಈ ಹುಡುಗಂದ ತಗೊಂಡೋಗ್ಬಿಟ್ಟು ಸಾಮಾನುಗಳನ್ನ ಏನು ಕೊಲೆ ಮಾಡಾದ್ಮೇಲೆ ಇವನ್ ಜಾಗ ತಗೊಂಡೋಗಿ ಅವನ ಹೆಂಡತಿ ಹತ್ರ ಕೊಟ್ಟು ಇಡಿಸಿರ್ತಕ್ಕಂಥದ್ದು.
ಅದೇ ಇವನು, ಹಾಂ, ಇದು ರಘು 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 ಚೈನು ಉಂಗುರ ವಾಚೆಲ್ಲ.
ರಘು ಏನು ತಗೊಂಡೋಗಿ ಹಾಂ ತಗೊಂಡೋಗಿ ಅಲ್ಲಿ ಅವನ ಹತ್ರ ಇವ್ರಿಗೆ ಯಾರಿಗೂ ಗೊತ್ತಿಲ್ಲದಂಗೆ ಇಟ್ಕೊ ಅಂತೇಳಿ ಮನೆಯಲ್ಲಿ ಇಟ್ಟಿರ್ತಕ್ಕಂಥದ್ದು. ಹೀಗೆ ಹಲವಾರು ಇವು ಒಂದಲ್ಲ ಒಂದು ಇದನ್ನು ಇವರು ಅದನ್ನು ಅಗ್ರವೇಟ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಫೆನ್ಸ್ನ.
ಹ್ಞೂ ಓಕೆ.
ಒಂದು ಲೆವೆಲ್ಗೆ ಏನೋ.